ಸರತು, ಊಟ ಹಾಕ ಬರೋಣಪ್ಪ.
ಮಾಡ್ತೀನಿ ಅತ್ತೆ. ಅವಳು ನವ್ವೇನು ಮಾಡ್ತಿದ್ದಳು?
ಸ್ನಾನಕ್ಕೆ ಹೋದ್ಲು ಕಣಪ್ಪ.
ಸರಿ ಅತ್ತೆ, ನೀವು ನಾಷ್ಟ ಮಾಡಿದ್ರಾ?
ಹ್ಞೂ, ಮಾಡ್ತೀನಿಯಪ್ಪ.
ನೀವು ಮಾಡೋಗೈತೆ, ಆಮೇಲೆ ನಾವು ಮಾಡ್ತೀನಿ. ಅವಳು ಸ್ನಾನ ಮಾಡ್ಕೊಂಡಾದ್ಮೇಲೆ. ಚಿನ್ನು ನಾಷ್ಟ ಮಾಡಿದ್ಲಾ?
ಹ್ಞೂ, ಅವಳಿಗೆ ಹಾಕೊಟ್ಟೆ, ತಿಂದ್ಲು. ನೀವು ಬನ್ರಪ್ಪ, ಹಾಕೊಡಕ್ಕೆ ಹೇಳೋದು ನವ್ಯ.
ಇರ್ಲಿ ಅತ್ತೆ, ಅವಳು ಬಂದ್ಬಿಡ್ಲಿ, ಆಮೇಲೆ ಊಟ ಮಾಡ್ತೀನಿ. ಏನು ಹೊಟ್ಟೆ ಸಿತ್ತಲ್ಲ.
ಹ್ಞೂ, ಸರಿ ಕಣಪ್ಪ, ಆಯಿತು. ಸರತು, ನಿಮ್ಮ ಮಾವ ಫೋನ್ ಮಾಡಿತಾ?
ಹ್ಞೂ ಅತ್ತೆ, ಮಾಡಿದ್ರಲ್ಲ, ಅವನೇನೆ ಆಫೀಸಲ್ಲಿದ್ದಾಗ ಮಾಡಿದ್ರು.
ಅದೇ ಇವಳು ನವ್ಯಾಂಗಂದ್ಲು, ಅದೇನೋ ಮನೆ ಬಿಡ್ಸ್ಕೊಂಡ್ರಂತಲ್ಲ, ಹಾಲು ಉಗ್ಸಕ್ಕೆ ಅಂದ್ಬಿಟ್ಟು ಫೋನ್ ಮಾಡಿತ್ತು ಅಂದ್ಬಿಟ್ಟು ಮಾಡಿತಾ?
ಹ್ಞೂ ಅತ್ತೆ, ಮಾಡಿತು ಮಾವ.
ಸರತು, ನಿಮ್ಮ ಮಾವ ಏನಂತು? ಏನೋ ನನ್ನ ವಿಷಯ ಮಾತಾಡಿದ್ರ?
ಅತ್ತೆ, ಮಂಗಂದೆ ಕಣತ್ತೆ ನಾನು. ಅಪ್ಪ ಮಾವನಿಗಂತೂ ನಿಮ್ಮ ಮೇಲೆ ಕೋಪ ಕಮ್ಮಿನೇ ಆಗಿಲ್ಲ ನೋಡಿ. ನೀವೇನು ಬೇಜಾರು ಮಾಡ್ಕೋಬೇಡಿ, ಹೊಸ ದಿವಸ ಇರಿ ನೀವು, ಎಲ್ಲ ಸರಿ ಆಯ್ತದೆ. ಈಗ ಅಂದರೆ ಅವರು ಒಂಚೂರು ಕೋಪದಲ್ಲೇ ಅವರೇ. ಸುಮ್ಮನೆ ಈಗ ಅದು ಯಾಕೆ ಬೇಕು, ಏನಾದ್ರೆ ಸುಮ್ಮನೆ ತೊಂದರೆ ಮಾಡ್ಕೊಳ್ಳೋದು ಬೇಡ, ಏನು ಹೇಳೋದು ಬೇಡ, ಸುಮ್ಕಿರಿ. ಹೊಸ ದಿವಸ ಇರಿ ಇಲ್ಲೇ ಏನಂತೆ.
ಹಂಗಲ್ಲ ಪಾಪ, ನಿಮಗೆ ತೊಂದರೆ ಕೊಡೋಕೆ ಇಷ್ಟ ಇಲ್ಲ ಮಗ ನನಗೆ. ಹ್ಞೂ, ಅದಕ್ಕೆ.
ಈಗ ನಾವ್ಯಾರು ತೊಂದರೆ ಅಂದರು? ಈಗ ನಾವೇ ಮಾತಾಡ್ತಿಲ್ವಾ? ನಾವೆಲ್ಲ ಚೆನ್ನಾಗೇ ಇಲ್ಲತ್ತೆ, ಯಾಕೆ ಬೇಜಾರು ಮಾಡ್ಕೊಂಡಿರಿ ನೀವು? ಸುಮ್ಮನಿರಿ, ಏನಿಲ್ಲ. ಅಯ್ಯೋ, ಯಾರು ಏನು ಅಂದಿಲ್ಲ ಕಣಪ್ಪ, ನನಗೂ ಇರಕ್ಕೆ ಬೇಜಾರಲ್ವಾ. ಅದಕ್ಕೆ ಒಂಚೂರು ಕೇಳ್ಬಿಟ್ಟಿದ್ರೆ ಮಾವನ್ನ ಸರಿಯಾಗಿರೋದು. ನೋಡಿ ಅತ್ತೆ, ನೆನ್ನೆನೂ ಫೋನ್ ಮಾಡಿದ್ರು ಹಾಲು ಬನ್ನಿ ಅಂದ್ಬಿಟ್ಟು. ಆಗಲೂ ಹೇಳಿ ನಾನು, ಮಾವ ಹಿಂಗೆ ಆದ್ರಾದ ನೀವು ಅತ್ತೆ ಕೂಟ ಚೆನ್ನಾಗಿರಿ ಅಂತ, ಅವಳ ಹೆಸ್ರನ್ನ ಎತ್ಬಿಡಿ ಅಂತ. ಏನು ಮಾವ ಸುಮಾರು ಕೋಪ ಮಾಡ್ಕೊತು. ಸುಮ್ಮನೆ ಹೆಂಗೋ ಅವ್ರು ಚೆನ್ನಾಗವ್ರೆ, ಈಗ ಅವ್ ಏನಾದ್ರು ಹೇಳಿ ತಿರ್ಗವರು ಮೈಂಡ್ ಅಪ್ಸೆಟ್ ಮಾಡ್ಕೊಂಡು ಅದು ಗೆಟ್ಟೋಯ್ತದೆ ಕೆಲಸ ಇಲ್ಲವ. ಈಗ ಹೆಂಗೋ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಯ್ತವ್ರೆ. ಸುಮ್ಮನಿರಿ, ಹೊಸ ದಿವಸ ಏನು ಆಯ್ಕಿಲ್ಲ. ಈಗ ಎಲ್ಲಿ ಏನು ಬೇರೆ ಮನೆ ಇದ್ದೀರಾ, ನಿಮ್ಮ ಮಗಳು ಮತ್ತೆ ನೀವು ಇರೋದು. ಸುಮ್ಕಿರಿ ಅತ್ತೆ, ಯಾಕಾರೆ ಟೆನ್ಷನ್ ಟೆನ್ಷನ್ ಮಾಡ್ಕೊತೀರಿ ನೀವು?
ಹಂಗಲ್ಲ ಕಣಪ್ಪ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಸುಮ್ಮನಿರಿ ನೀವು.
ಹಂಗಲ್ಲ ಕಣಪ್ಪ.
ನೋಡಿ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಸುಮ್ಮನಿರಿ ಅತ್ತೆ, ನೀವು ತಲೆಗೆಡ್ಸ್ಕೊಬೇಡಿ ನೀವು.
ಸರಿಯಪ್ಪ, ಆಯಿತು.
ನೋಡಿ, ನೀವು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ಟೈಮ್ ಟೈಮ್ ಊಟ ಮಾಡ್ಕೊಂಡು ನಿಮ್ಮದೇ ಕಾಲ ಕಲೀರಿ. ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರಿ ಕಣಪ್ಪ, ಆಯಿತು. ತರಕಾರಿ ತಗೊಬತ್ತೀನಿ, ತರಕಾರಿ ಖಾಲಿ ಆಗವೆ ಮಗ.
ಬುಡಿ ಅತ್ತೆ, ಏನೋ ತತ್ತೀವಂತೆ.
ಇರ್ಲಿ ಕಣಪ್ಪ, ಅವನು ಹೋಗ್ಬಿಟ್ಟು ಬರ್ತೀನಿ, ನನಗೂ ಮೈಂಡ್ ಫ್ರೆಶ್ ಆದಂಗೆ ಆಯ್ತದೆ.
ಸರಿ ಅತ್ತೆ, ಹಾಗಾದರೆ ಓಟ್ ಬನ್ನಿ.
ತಿಂಡಿ ಹಾಕೊಟ್ಬಿಡೋನು.
ಹೋಗಿ ಹೋಗಿ, ನಾನು ಹಾಕೊಂಡು ಊಟ ಮಾಡ್ತೀನಿ. ಅವು ನವ್ಯ ಸ್ನಾನ ಮಾಡ್ಕೊ ಬಂದ್ಮೇಲೆ ಹಾಕೊಡ್ತಾಳೆ, ನೀವು ಹೋಗಿ.
ಹ್ಞೂ, ಸರಿಯಪ್ಪ, ಆಯಿತು. ಏನಂತೆ, ಏನೋ ಮಾತಾಡ್ತಿರೋ ಜೋರಾಗಿ?
ಏ, ಅದೇ ಬೇಜಾರಾಯ್ತದೆ ಇರೋಕ್ಕೆ. ಮಾತಾಡಿ ನಿಮ್ಮ ಮಾವನ ಜೊತೆ ಅಂತ. ಏನಂತ ಮಾತಾಡೋಣ ನಾವು? ನೆನೆ ತಾನೇ ಅಂದೀನಿ, ನಿಮ್ಮ ಅಪ್ಪ ಏನು ಮಾಡ್ರು ಒಪ್ತಾ ಇಲ್ಲ.
ನೋಡ್ ಸರತ್ತು, ನಾನು ಹೇಳ್ತೀನಿ ಕೇಳು. ಹೆಂಗೋ ಅಪ್ಪ ಚೆನ್ನಾಗವ್ರೆ. ನೀನು ಇವ್ರು ಮಾತು ಕಟ್ಕೊಂಡು ಏನೇನೋ ಹೇಳ್ಬಿಟ್ಟು ಅವ್ರ ಮನಸ್ಥಿತಿ ಹಾಳು ಮಾಡಬೇಡ. ಇವ್ರಿಗೆ ಹಿಂಗೆ ಮಾಡ್ಕೊಬಾರ್ದನ ಮಾಡ್ಕೊಳ್ಳಿ ಅಂತ ಯಾರು ಹೇಳ್ಕೊಟ್ಟಿದ್ರು? ನ್ಯಾಯ ರೀತಿಲಿ ಇರಬೇಕಾಗಿತ್ತು. ಏನು ಕಮ್ಮಿ ಮಾಡಿತ್ತು ನಮ್ಮಪ್ಪ? ಇವೆಲ್ಲ ಯಾಕೆ ಬೇಕಾಗಿತ್ತು? ಈ ವಯಸ್ಸಲ್ಲಿ ಆಟಗಳು ಇವ್ರಿಗೆ ಬೇಕಾಗಿತ್ತಾ? ಸಾಲ್ತ್ಗೆ ಒಂದು ಮಗ ಅದೇ ಹೆಂಗೆ ಏನು ಅನ್ನೋದು ಜ್ಞಾನ ಇತ್ತ ಇವ್ರಿಗೆ? ಮಾಡೋದನ್ನ ಮಾಡ್ಕೊಬಿಟ್ಟು ಈಗ ದೊಡ್ಡದಾಗ ಆಡಿದ್ರೆ ನೀನೇನು ತಗರ್ಸ್ಕೊಡ, ನೀನು ಅಪ್ಪನಿಗೆ ಏನು ಬೇಡ ನೀನು. ಹೆಂಗೋ ಅಪ್ಪನ ನೆಮ್ಮದಿಯಾಗಿರ್ಲಿ ಅಂತೆ. ಈಗ ಏನಂತೆ, ಅದನ್ನ ಹೇಳ್ದೆ ಅಂತ ಅಂದಲ್ಲ, ಇನ್ನೇನು ಎಷ್ಟು ಸತಿ ಹೇಳ್ಬೇಕಂತೆ?
ಅದೇ ಅವ್ರಿಗೂ ಬೇಜಾರಾಕಿಲ್ವಾ? ಮೊದಲು ನಿಮಗೆಲ್ಲ ಅಷ್ಟೊಂದು ಹೊಟ್ಟೆ ಉರ್ಸವ್ರೆ, ಈಗ ಇರಬೇಕು ನಿಮ್ಮ ಮನೇಲಿ ಅಂದಾಗ ಒಂಥರ ಬೇಜಾರಾಕಿಲ್ವಾ? ಆ ಥರ ಹೇಳಿರೋದು ಕತೆ ಬಿಡು. ಅವರು ಸುಮ್ಮನೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಏನೋ ಅವ್ರಿಗೂ ಬೇಜಾರು ಅನ್ನೋದು ಇರ್ತದೆ ಅಲ್ವಾ? ನಾವು ಅರ್ಥ ಮಾಡ್ಕೋಬೇಕು.
ಏನು ಅರ್ಥ ಮಾಡ್ಕೊಂಡವ್ರು ಸರತು? ಏನು ಅರ್ಥ ಮಾಡ್ಕೊಂಡವ್ರು? ನಾನು ನಿಜಕ್ಕೂ ನನ್ನ ಮನೆ ಒಳಗೆ ಸೇರ್ಸ್ತಿದ್ದಿಲ್ಲ ನಾನು. ನೀನು ಹೇಳ್ದ ಅಂದ್ಬಿಟ್ಟು ನಿನ್ನ ಮಾತು ಮರುವದಿ ಕೊಟ್ಟು ಸೇರ್ಸ್ಕೊಂಡಿದ್ದು ನಾನು, ಗೊತ್ತಾ? ಇಲ್ಲಂದ್ರೆ ಯಾವುದೇ ಕಾರಣಕ್ಕೂ ಸೇರ್ಸ್ಕೊತಿದ್ದಿಲ್ಲ.
ನೋಡು ನವ್ಯ, ನಾನು ಹೇಳ್ತೀನಿ ಕೇಳು. ಕಷ್ಟ ಅನ್ನೋದು ಎಲ್ಲರಿಗೂ ಇರ್ತದೆ, ತಪ್ಪು ಅನ್ನೋದು ಎಲ್ಲ ಮಾಡ್ತಾರೆ. ಯಾರು ಏನು ಕಷ್ಟ ತಪ್ಪು ಸರಿ ಅನ್ನೋದು ಎಲ್ಲರ ಜೀವನದಲ್ಲಿ ಇರ್ತದೆ. ನಾವು ಅದನ್ನೇ ಕಟ್ಕೊಂಡು ಅವ್ರಿಗೊಂದು ಅವಕಾಶ ಮಾಡ್ಕೊಂಡಿಲ್ಲ ಅಂದರೆ.
ಏನಾರ ಅಲ್ಲಿ ನಮಗೆ ಮಾಡಿರೋ ನೇಮ ಮೋಸ ನಾವು ಮರೆಯಕ್ಕಾಗಿಲ್ಲ. ಈಗ ಎಲ್ಲೋದ್ರು.
ತರಕಾರಿ ತತ್ತೀನಿ ಅಂದ್ಬಿಟ್ಟು ಹೋಗೋದೆ.
ಸರಿ, ಹೋಲಿ ಬಿಡು.
ಮತ್ತು ಇಲ್ಲಿರ್ಬೇಕಲ್ಲ ಅಂತ ಬೇಜಾರು ಮಾಡ್ಕೊತದೆ. ನವ್ಯ, ನೀನು ಚೆನ್ನಾಗಿ ಮಾತಾಡ್ಸು, ನೀನು ಬೇಜಾರು ಮಾಡಬೇಡ ಅವ್ರಿಗೆ.
ಅಲ್ಲ ಕಣ ಸರ್, ನಾನು ಯಾವಾಗ ಬೇಜಾರು ಮಾಡಿದನು? ಈಗ ಚೆನ್ನಾಗಿದ್ದೀನಿ, ಇನ್ನೇನು ಮಾಡಬೇಕು ನಾನು? ಮಂಗ್ಲಾತಿ ಮಾಡ್ಬೇಕಾ? ಇದೊಳೆ ಸರಿ ಬಿಡು, ನೀನು ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನು. ಸ್ವಲ್ಪನೂ ಗೊತ್ತಾಯ್ತು ನಿನಗೆ? ಅಲ್ಲ ಕಣ, ಏನು ಗಡಿ ನೀನು, ಏನು ಗಡಿ ನೀನು? ಇದೊಳೆ ಸರಿ ಆಯ್ತು, ಇನ್ನೇನು ಮಾಡ್ಬೇಕು ಹೇಳು? ಇನ್ನೇನು ಕುಣಿಯನ ಮುಂದ್ಗಡೆ ನಿಂತ್ಕೊಂಡು ನಮಗೆ ಮಾಡಿರೋ ಮೋಸ ಅನ್ಯಾಯ ನಾವು ಯಾರಿಗೆ ಹೇಳ್ಕೊಳವ ನಾವು?
ಆಯಿತು ಕಣೆ, ನೋಡೆ, ನಾನು ಹೇಳ್ತೀನಿ ಕೇಳ್ಕೊ. ತಪ್ಪಾಯ್ತು ಅಂದ್ಕೊಂಡು ಸರಣಾಗಿ ಮನೆಗೆ ಬಂತು ಅಂದರೆ ನಾವಲ್ಲೇ ಅರ್ಥ ಮಾಡ್ಕೋಬೇಕು. ಆ ಭಗವಂತ ನಮ್ಮ ತಕ್ಕೆ ಈಗ ನಮ್ಮ ಮುಂದ್ಗಡೆ ಮೆರೆದವರು ನಮ್ಮ ಕಾಲು ಸಂದಿ ಬಂದು ಬಿದ್ರು ಅಂದರೆ ಕಾಲಲ್ಲಿ ಒದೆಯೋದಲ್ಲ, ಸರಿಯಾ? ಒದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರಕ್ಕಿಲ್ಲ. ಅವ್ರು ಬಂದವರು ಸೋತಿ ಸರಣಾಗಿ ಬಂದವ್ರಿಗೆ ನಾವು ಪ್ರೀತಿ ತೋರಿಸ್ದಾಗಲೇ ಆ ಭಗವಂತ ಇವರಲ್ಲಿ ಎಷ್ಟು ಒಳ್ಳೆ ಗುಣ ಅದೇ ಅಂದ್ಬಿಟ್ಟು ಎತ್ತಿಂದರೆ ನಮಗೆ ಭಗವಂತ ಕಾಪಾಡ್ತಾನೆ ಗೊತ್ತಾ? ಅವ್ರು ಸೋತಿ ಶರಣಾಗಿ ಬಂದಮೇಲೆ ನೀನು ಏನು ಇದು ಬೇಜಾರು ಮಾಡೋದ್ರಲ್ಲಿ ಅರ್ಥವೇ ಇಲ್ಲ. ನೀನು ಏನು ಒಂದು ಬೇಡ, ಚೆನ್ನಾಗಿರು.
ನೋಡ್ ಸರತ್ತು, ನಾನೇನು ಅಂತೆಲ್ಲ ನನಗೇನು ಹುಚ್ಚಲ್ಲ. ನನಗೂ ನಾನು ಒಂದು ಹೆಣ್ಣು, ನನಗೂ ಪರಿಜ್ಞಾನ ಐತೆ, ಒಳ್ಳೇದು ಕೆಟ್ಟದೇದು ಅಂತ. ಯಾರು ಹೇಳಿದ್ರು ಅಷ್ಟೇ, ಯಾರು ಹೇಳಿದ್ರು ನನಗೇನು ಹಂಗಾರೆ ನಾನೇನು ದಡ್ಡಿಯಲ್ಲ, ಗೊತ್ತು ನನಗೂ ಹೆಂಗೆ ಹೆಂಗಿರ್ಬೇಕು ಅಂದ್ಬಿಟ್ಟು.
ಆಯಿತು ಸುಮ್ಕಿರೆ, ಬೇಜಾರು ಮಾಡ್ಕೋಬೇಡ.
ಬೇಜಾರಂತಲ್ಲ ಕಣೋ, ನಮಗೆ ಮಾಡಿರೋ ನೇವು ಮೋಸ ಯಾರಿಗೆ ಹೇಳವ ಹೇಳು ಮತ್ತೆ? ಯಾರಿಗೆ ಹೇಳ್ಬೇಕು? ಎಷ್ಟು ಮನ್ಸು ನೋವಾಯ್ತದೆ ಗೊತ್ತಾ? ಯಾರಿಗೆ ಹೇಳ್ಕೊಳ್ಳೋದು ಹೇಳು ಮತ್ತೆ?
ಆಯಿತು ಸುಮ್ಮನಿರು, ಏನು ಬೇಜಾರು ಮಾಡ್ಕೋಬೇಡ. ಇನ್ನೇನು ಮಾಡೋಕ್ಕಾಗಿಲ್ಲ. ಒಂದುಗಳಿಗೆ ಒಳ್ಳೇದಿರ್ತದೆ, ಒಂದುಗಳಿಗೆ ಕೆಟ್ಟದಿರ್ತದೆ. ಅವೆಲ್ಲ ನಾವು ಸಹಿಸ್ಕೊ ಹೋಗ್ಬೇಕು. ನಿಮ್ಮ ಅಪ್ಪನೂ ಅವ್ರ ಹೆಸ್ರು ಹೇಳಿದ್ರೆ ಸಾಕು, ಏನು ಕೋಪ ಮಾಡ್ಕೋತಾರೆ. ಹೊಸ ದಿವಸ ಇರಲಿ ಬಿಡು, ನೀನು ಪ್ರೀತಿನ ಮಾತಾಡ್ಸ್ತಾನೆ ಅವ್ರಿಗೂ ಒಂಥರ ಸಮಾಧಾನ ಅನ್ಸೋದು. ನಗ್ನಗಿತ ಮಾತಾಡ್ಕೊಂಡು ಚೆನ್ನಾಗಿರು.
ಅದ ನಾನೇನು ಮಾಡಿದೆ ಸರ್ ಇದಕ್ಕೆ ನೀನು ಹಂಗೆ ಮಾತಾಡ್ತೀಯಲ್ಲ ನೀನು? ನೆನೆ ದಿವ್ಸ ಕುತ್ಕೊಂಡು ಜೊತೆಲೆ ಊಟ ಮಾಡಿವಲ್ಲ, ಇನ್ನೇನು ಮಾಡಬೇಕು, ಇನ್ನೇನು ಮಾಡಬೇಕು ಹೇಳು? ಅವ್ರು ಮಾಡಿರೋ ನೇಮ ಮೋಸಕ್ಕೆ ನಾವು ಇಷ್ಟಿದ್ರೆ ಸಾಕು, ಇದ್ರ ಮೇಲೆ ಓವರಾಗ ಆಡೋಂಥ ಅವಶ್ಯಕತೆನೇ ಇಲ್ಲ ನಮಗೆ, ಗೊತ್ತಾ? ನನ್ನ ತಂಗಿಗೆ ಬಿಸಿನೀರು ಹೋದ್ರು ನಮಗೆ ಯಾವ್ಯಾವ ಥರ ಕಿರ್ಕುಳ ಕೊಟ್ಟರೆ, ಯಾವ್ಯಾವ ಥರ ಅನುಭವಿಸಿದ್ದೀವಿ ನಾವು ಅನ್ನೋದು ನಮ್ಗೆ ಗೊತ್ತು. ಅನುಭವಿಸಿರೋರ್ಗೆ ಹೇಳೋರ್ಗೇನು ಹೇಳ್ಬೋದು ನೀವು, ಅನುಭವಿಸಿರೋರ್ ತಾನೇ ಗೊತ್ತಾಗೋದು. ಅದನ್ನು ಮನ್ಸಲ್ಲಿ ಇಟ್ಕೊಂಡಿಲ್ಲ ನಾನು, ಆಗಿದಾಯ್ತು, ನಾನು ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಂಡಿಲ್ಲ ನಾನು, ಆಯಿತಾ? ಅವ್ರು ಮಾಡಿರೋ ನ್ಯಾಯಕ್ಕೆ ಮೋಸಕ್ಕೆ ಆ ಭಗವಂತನೇ ತೋರನೇ ಅವ್ರಿಗೆ ಶಿಕ್ಷೆ ಕೊಟ್ಟವನೇ. ನಾವೇನು ಅದನ್ನ ನಾವೇನು ಮತ್ತೆ ಮತ್ತೆ ನಾವು ಹೇಳೋ ಅವಶ್ಯಕತೆನೇ ಇಲ್ಲ. ನಮ್ಮ ಕಣ್ಣು ಮುಂದ್ಗಡೆ ಅನ್ಭವಿಸೋರೆ ಅವರು. ಅವ್ರು ಎಷ್ಟು ದ್ರೋಹ ಮಾಡಿದ್ರು ನಮಗೆ ನಮ್ಮ ಕಣ್ಣು ಮುಂದ್ಗಡೆ ಅನ್ಭವಿಸೋರೆ. ಅದ್ರ ಬಗ್ಗೆ ನಾವು ತಲೆನೇ ಕೆಡ್ಸ್ಕೊಳಕ್ಕಿಲ್ಲ ಸರತು. ಏನಪ್ಪ ಅಂದ್ರೆ ನಾನು ಇನ್ನೇನು ಮಾಡೋಣ, ನಾನು ಅಪ್ಪಂಗೆ ನಾನು ಹೇಳಕ್ಕೆ ಹೋದ್ರ ಮೇಲೆ ತಲೆ ಕೆಡ್ಸ್ಕೊಳ್ಳ? ಈಗ ಹೆಂಗೋ ಮನೆಗೇನೆ ಬಿಡ್ಸ್ಕೊಂಡು ನೆಮ್ಮದಿಯಾಗಿ ಇರ್ತೀನಿ ಅನ್ಕೊಂಡು ಹೋಯ್ತದೆ. ಅದನ್ನ ಅದ್ಗೆಡ್ಸ್ಬಿಟ್ಟು ಕೆಲಸ ಬಿಟ್ಟು ಕೂತ್ಕೊಳ್ಳ ಅಪ್ಪ? ಹೊಸ ದಿವಸ ಇರಲಿ ಬಿಡು, ಇಲ್ಲ ಇರ್ಲಂತ ಇಲ್ಲೇ ನಾವೇನು ಬೇಡ ಅಂತ ಹೇಳಿದವ ಅವ್ರನ್ನ? ಬೇಡ ನೀವು ಇರಬೇಡಿ ಅಂತ ಹೇಳಿದವ? ಇದಕ್ಕೆ ಹಿಂಗಡರು ಅವರು? ಸರಿ ಕಂದ್ಬಿಡು, ನಾವು ಇದ್ರ ಮೇಲೆ ನಾವೇನು ಮಾಡೋಕ್ಕಾಗಿಲ್ಲ ಸರತು. ಅದೇನು ಹೇಳ್ಬೇಕು ಹೇಳು ನೀನು, ನಾವೇನು ಮಾಡೋಕ್ಕಾಗಲ್ಲ. ಹಂಗೂ ಹೇಳಿ ನೀವು ಕೆಲಸದವ್ರನ್ನ ಇಟ್ಕೊಳ್ಳೋದು ನಾವು, ಅದಕ್ಕೆ ಎಲ್ಲ ಕೆಲಸನ ಅವರೇ ಮಾಡಿದಾಗ ಅವ್ರಿಗೂ ಮನ್ಸು ನೋವಾಯ್ತದೆ ಅಂತ ನಾನು ಅಂದೆ ತಾನೇ. ಅವರೇ ತಾನೇ ಬೇಡ, ನಾನೇ ಬೇಜಾರಾಯ್ತು ಮನೆ ತಾವು ಇರ್ತೀನಿಲ್ಲ, ನಾನು ಮಾಡ್ಕೊತೀನಿ ಅಂತ ಅಂದಿದ್ದು ಅವರೇ ತಾನೇ. ಇನ್ನೇನು ಮಾಡ್ಬೇಕು ನಾವು, ಇನ್ನೇನು ಮಾಡ್ಬೇಕು ಸರತು?
ಸರಿ ಬಿಡು, ಆಯಿತು. ನೀನೇನು ತಲೆಗೆಡ್ಸ್ಕೊಬೇಡ, ಅಷ್ಟೇ ಕತೆ. ಇನ್ನೇನು ಇಲ್ಲ ಕತೆ, ಬೇಜಾರು ಮಾಡ್ಕೋಬೇಡ, ಸುಮ್ಕಿರು.
ಬೇಜಾರಂತಲ್ಲ ಕಣೋ, ಒಂದ್ಸತಿ ಅಷ್ಟೇ ಬೇಜಾರಾಗ್ಬಿಡ್ತದೆ ನಮ್ಮ ಮನ್ಸಿಗೆ. ಎಷ್ಟು ಬೇಜಾರಾಯ್ತದೆ ಗೊತ್ತಾ ನಮಗೆ ಮಾಡಿರೋ ನೇ ಮೋಸವನ್ನೇ ಅನ್ಸ್ಕೊಬಿಟ್ರೆ ನಿಜಕ್ಕೂ. ಅಯ್ಯಪ್ಪ, ಹೇಳಕ್ಕೆ ಅಸಾಧ್ಯ ಹಂಗೆ ಅನಿಸ್ತದೆ ನಮಗೆ.
ಇರಲಿ ಬಿಡು ನವ್ಯ, ಬೇಜಾರು ಮಾಡ್ಕೋಬೇಡ. ನೀನು ಏನು ಮಾಡ್ತೀಯ? ನಡಿಯೋ ಮನ್ಸ ಹಿಡ್ದಾನೆ ಇರಕ್ಕಿಲ್ಲ ಎಂತನೂ. ನಡಿಯೋ ಮನ್ಸ ಅಂದಮೇಲೆ ಹಿಡ್ಗೆ ಹಿಡ್ತಾನೆ, ಯಾವ್ದಕ್ಕೂ ತಲೆಗೆಡ್ಸ್ಕೊಬಿಡ್ದು, ಸುಮ್ಮನಿರು.
ಸರಿ ಆಯ್ತು ಬಾ, ತಿಂಡಿ ಹಾಕೊಟ್ಟಂತ ತಿನ್ ಬಾ.
ಏನು ಮಾಡಿದಾರೆ ತಿಂಡಿಯ?
ಅದೇನು ಇಡ್ಲಿ ಗೊಜ್ಜು ಮಾಡೈತೆ.
ಸರಿ ಹಾಕ ಬಾ. ಚಿನ್ನು ತಿನ್ಲಾ?
ಹ್ಞೂ, ತಿಂದು ತಿಂದ್ಲು.
ಅದಕ್ಕೆ ಶನಿವಾರ ಅಪ್ಪನ ಫೋನ್ ಮಾಡಿತ್ತು, ಬಂದ್ಬಿಡು ಬಂದ್ಬಿಡು ಅಂದ್ಕೊಂಡು. ಅದಕ್ಕೆ ಶನಿವಾರ ಸಂಜೆ ಮೇಲೆ ಬರ್ತೀನಿ ಅಂತಂದೀನಿ. ರೆಡಿ ಆಗ್ಬಿಡಿ ಮತ್ತೆ. ಹಂಗೂ ಒಬ್ರು ಕೊಟ್ಟನು ಹ್ಞೂ ಸರಿ ಆಯ್ತದೆ.
ಸರಿ ಆಯಿತು, ಚಿಕ್ಕಮ್ಮ ಇಲ್ಲೇ ಇರಲಿ ಅಲ್ವಾ?
ಹ್ಞೂ ಇರಲಿ ಹೋಗು, ಇಲ್ಲೇ ಇರ್ಲಂತೆ, ಇಲ್ಲೇ ಇರಲಿ. ಹ್ಞೂ.
ಸರಿ ಸರತು ಆಯಿತು. ಹ್ಞೂ ಬಾ, ತಿಂಡಿ ತಿನ್ ಬಾ.
ಸರಿ ಆಯಿತು, ನೀನು ಬೇಜಾರು ಮಾಡ್ಕೊಬೇಡ, ನೀನು ಸಾಪ್ಕಿರ್ ಬಿಡಕಲೆ, ನಗ್ ನಗಿತಾ ಇರು.
ಹಂಗಾರ ಸರತು ನಾವು ಚೆನ್ನಾಗಿದ್ರು ಏನು ಮಾಡಿದ್ರು ನಮ್ಮನ್ನ ಬರೀ ನಿಷ್ಠುರ ಮಾಡ್ತಾರೆ ಜನಗಳು, ಬರೀ ದೂರದೇ ಆಯ್ತದಲ್ಲ ಅಂತ ಒಂದೊಂದ್ಸತಿ ಬೇಜಾರಾಗೋಯ್ತದೆ ಕಣೋ. ಈಗ ನಾನು ಏನು ಮಾಡಬಾರ್ದು ಮಾಡಿದೆ ಅಂದ್ಬಿಟ್ಟು ಈಗ ಏನು ಹೇಳು, ನಿನ್ನ ಕಣ್ಣು ಮುಂದ್ಗಡ್ಲೆಯ ನಾನು ಏನಾರು ಯಾವ ಸುದ್ದಿಗಾರ ಹೋಗಿದ್ದಾನ, ಯಾರು ರಾಧಿಗಾರ ಹೋಗಿದ್ದಾನ, ನನ್ನ ಪಡ ನಾನು ಇವನಿ ತಾನೆ, ಸುಮ್ಮನೆ ಯಾಕೆ ಜನಗಳು ಹಂಗೆ ದೂರ ನಮ್ಮನ್ನ.
ಸರಿ ಆಯಿತು ಬಿಡು, ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ತಲೆಗೆಡ್ಸ್ಕೊತಿದ್ದೀನಿ ನೀನು ಯಾಕೆ ಹೇಳು? ಸುಮ್ಮನೆ ಯಾಕೆ ಟೆನ್ಷನ್ ಮಾಡ್ಕೊಂತೀನಿ ನೀನು? ಯಾಕೆ ಟೆನ್ಷನ್ ಬೇಡ, ಏನು ಬೇಡ, ಸುಮ್ಮನೆ ಆರಾಮಾಗಿ ಇರೋದು ಕಲಿ ನೀನು.
ಸರಿ ಆಯಿತು ಬಾ ಎದ್ದಿ, ನಮಗೆ ಅಷ್ಟೇ ಬೇಜಾರಾಯ್ತದೆ ಕಣ್ ಸರತು, ನೀವು ಏನಾರು ಅನ್ಕೋ.
ಆಯಿತು ಬಿಡು, ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಬೇಡ ನೀನು. ಈಗ ನಿಮ್ಮ ಅಪ್ಪನ ಕೂಟ ಯಾವ ಸುದ್ದಿನೂ ಹೇಳೋದು ಬೇಡ, ಅವ್ರ ಸುದ್ದಿನೇ ಎತ್ತೋದು ಬೇಡ. ಅದ್ಯಾಕೆ ಈಗ ಹೆಂಗೆ ಸುಮಾರಾಗ ಅವ್ರೆ ಅದು ಅದ್ಗೆಟ್ಟೋಲ್ಲ ಮೇಲೆ ಅವ್ರ ಸುದ್ದಿ ಯಾವ ಸವಾಸನೂ ಬೇಡ, ಏನು ಬೇಡ, ಸುಮ್ಮನೆ ಇದ್ಬಿಡೋದು ಕಾಣ್ದವ್ರಂಗೆ ಆಯ್ತಾ? ಅದಾದ್ಮೇಲೆ ಬೇಕಾದ್ರೆ ಆಮೇಲೆ ನೋಡೋಕ್ಕಾಯ್ತದೆ.
ಸರಿ ಕಣ್ ಸರತು ಆಯಿತು. ಈಗ ಯಾವ ಸುದ್ದಿನ ಎತ್ತದ ಬೇಡ, ಅಪ್ಪ ಚೆನ್ನಾಗಿರ್ಲಿ, ಹೆಂಗೋ ಮಗಿ ನೋಡ್ಕೊಂಡು ಚೆನ್ನಾಗದೆ. ಇವ್ರಿಗೇನು ಕಮ್ಮಿ ಆಗಿದೆ, ಇವ್ರನ್ನ ನೋಡ್ಕೊಳಕಾಯ್ತದೆ ಬಿಡು. ಹೊಸ ದಿವಸ ಅಪ್ಪನ ಮನ್ಸು ಒಂಚೂರು ತಿಳಿ ಆದ್ಮೇಲೆ ಬೇಕಾದ್ರೆ ಕುಣಸು ಹೇಳಕ್ಕಾಯ್ತದೆ. ಈಗ ಇಲ್ಲಿ ಇರ್ಸ್ಕೊಂಡಿರೋ ವಿಷಯ ಗೊತ್ತಾದ್ರೂ ನನ್ನ ಮೇಲೆ ಮುನ್ಸ್ಕಟ್ಕೊತದೆ, ಯಾಕೆ ಇರ್ಸ್ಕೊಂಡಿದ್ದೀನಿ ನೀನು ಅಂದ್ಬಿಟ್ಟು. ಯಾವುದೇ ಕಾರಣಕ್ಕೂ ಗೊತ್ತಾಗೋದು ಬೇಡ ಅಪ್ಪನಿಗೆ, ಗೊತ್ತಾದ್ರಂತೂ ಸಖತ್ ಬೇಜಾರು ಮಾಡ್ಕೊತದೆ.
ಸರಿ ಆಯಿತು ಬಿಡು, ಈ ಯಾಕೆ ಹೇಳಕ್ಕೋದಿಯೇ, ಹೇಳೋದೇ ಬೇಡ ಈ ವಿಷಯವ.
ಸರಿ ಸರತು ಬಾ, ತಿಂಡಿ ಹಾಕೊಟ್ಟು ಕೈ ತೊಳ್ಕೊಬರಗು.
ಹ್ಞೂ ಸರಿ, ಯಾಕಪ್ಪ ನೀನುವೇ ಇಬ್ರು ತಿನ್ನದ.
ಹ್ಞೂ ಸರಿ ಸರಿ ಆಯಿತು. ಚಿನ್ನು ಬುವ್ವ ಬಾ, ಊಟ ಮಾಡಿ ಬಾ. ಅಕ್ಕ ತಿಂದೆ ಇಡ್ಲಿನ? ತಿಂದೆ ಕಣಕ. ಏಯ್ ಬಾ ತಿನ್ ಬಾ ಒಂಚೂರ. ಬುವ್ವ ಎಷ್ಟು ತಿಂದೆ ಇಡ್ಲಿ? ಎರಡು ಇಡ್ಲಿ ತಿಂದೆ. ಬೇಡ ಬೇಡ, ಎರಡು ಇಡ್ಲಿ ಸಾಕ ನಿನಗೆ? ಸರಿ ಬಿಡು, ಸಣ್ಣ ಮಕ್ಳು ತಿಂತವಪ್ಪ ಎರಡು ಇಡ್ಲಿ. ಬಾ ಬಾ ಊಟ ಮಾಡತ್ತ, ಬಾಬನೂ ಐತೆ, ನಾನು ಇವನಿ ಬಾ ಜೊತೆ ತಿನ್ನದ ಬಾ. ನಾವು ಕೆಲ್ಸಕ್ಕೆ ಹೋದ್ಮೇಲೆ ಚೆನ್ನಾಗಿ ಮಾತಾಡ್ಸೋ ಚಿಕ್ಕಮ್ಮ, ಚೆನ್ನಾಗಿ ಮಾತಾಡ್ಸಾರ ಇಲ್ವೋ? ಅಡುಗೆ ಗಿಡ್ಗೆ ಮಾಡಿ ಇಕ್ಕದೋ ಇಲ್ವೋ? ಇಲ್ಲ ಕನಕ, ಚೆನ್ನಾಗಿರ್ತದೆ. ಹಂಗು ನೆನೆಸಿ ನಾನು ಮಧ್ಯಾಹ್ನ ಬೇಡ ಅಂದ್ರು ಹಿಂಸೆ ಮಾಡಿ ಊಟ ಮಾಡು ಊಟ ಮಾಡು ಅಂದ್ಬಿಟ್ಟು ಇಕ್ಸ್ತಿ ಕೊಡ್ತು, ಊಟ ಮಾಡಿದೆ, ಹಂಗೇನಿಲ್ಲ. ಅದಕ್ಕೆ ಇಲ್ದವದೆಲ್ಲ ಹೇಳ್ಬೇಕು. ಸರಿ ಸರಿ, ನಾವು ಇರಕ್ಕಿಲ್ಲ ಆಫೀಸ್ ಗಿಫೀಸ್ಗೆ ಹೋದಾಗ ನಾಚ್ಕೋಬೇಡ ನೀನು, ಇಕ್ಕಿಸ್ಕೊ ಊಟ ಮಾಡು. ಹಾಂ, ಇಲ್ಲಾಂದ್ರೆ ಇಕ್ಕ ಉಣ್ಣು ನೀನೇ ಆಯ್ತಾ? ಸಂಕೋಚ ಪಟ್ಕೋಬೇಡ. ಇಲ್ಲ ಕಣ್ ಬಿಡಕ್ಕ, ಚಿಕ್ಕಮ್ಮನೆ ಹಾಕೊಡ್ತಾರೆ ಕತೆ. ಊಟ ಮಾಡು ಊಟ ಮಾಡು ಅಂತೆಲ್ಲ ಹಿಂಸೆ ಮಾಡ್ತಾರೆ. ಸರಿ ಬಾ ಎದ್ದಿ ಬಾ, ಊಟ ಮಾಡಿ ಬಾ, ಬಾ ಎದ್ದಿ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.